ಮೋದಿನ್ ಸಂತ ಸಭ ಕುಂತು ಕೇಳರಿನ್ನ, ಸತ್ಯ ಶರಣರದು ಏಳುವೆ ಬಯ್ಯಾನ, ಕಲಲಾಲ ಬಾಯಿ ಮಾಡಬ್ಯಾಡರಿನ್ನ, ಸಾಷ್ಟಾಂಗ ಮಾಡುವೆನ.
ಕಲಾಲ ಬಾಯಿ ಮಾಡಬ್ಯಾಡರಿನ್ನ, ಸೃಷ್ಟಂಗ ಮಾಡುವೆನ.
ಕಲಲಾಲ ಬಾಯಿ ಮಾಡಬ್ಯಾಡರಿನ್ನ, ಸಾಷ್ಟಾಂಗ ಮಾಡುವೆನ.
ಕಲಾಲ ಬಾಯಿ ಮಾಡಬ್ಯಾಡರಿನ್ನ, ಸೃಷ್ಟಂಗ ಮಾಡುವೆನ.
ಸತ್ಯ ಶರಣರದು ಏಳುವೆ ಬಯ್ಯಾನ, ಪೂರ್ವದಲ್ಲಿ ಬರೆದಂತ ಕಲ್ಪನ, ಅಂತವರಿಗೆ ಬಿಟ್ಟಿಲ್ಲೋ ಸಾವು ಮರಣ, ಅಯ್ಯೋ ಶಿವೋ ಶರಣ.
ಅಂತವರಿಗೆ ಬಿಟ್ಟಿಲ್ಲ ಸಾವು ಮರಣ, ಅಯ್ಯೋ ಶಿವೋ ಶರಣ.
ಅಂತವರಿಗೆ ಬಿಟ್ಟಿಲ್ಲೋ ಸಾವು ಮರಣ, ಅಯ್ಯೋ ಶಿವೋ ಶರಣ.
ಅಂತವರಿಗೆ ಬಿಟ್ಟಿಲ್ಲ ಸಾವು ಮರಣ, ಅಯ್ಯೋ ಶಿವೋ ಶರಣ.
ರಣದ ಮ್ಯಾಲ ಹೋಗುವಾಗ ಹೊಸನಯನ ಕುಂತು ನೆನೆಸಾರೋ ಅಣ್ಣ ತಮ್ಮರನ, ಅವರ ರೂಪ ರಂಗೋಲಾಲೋ ಬಣ್ಣ, ಎಳತೇನೆ ಸೂರ್ಯನ ಕಿರಣ.
ಅವರ ರೂಪ ರಂಗೋಲಾಲೆ ಬಣ್ಣ, ಹೇಳ್ತೇನೆ ಸೂರ್ಯನ ಕಿರಣ.
ಅವರ ರೂಪ ರಂಗೋಲಾಲೋ ಬಣ್ಣ, ಎಳತೇನೆ ಸೂರ್ಯನ ಕಿರಣ.
ಅವರ ರೂಪ ರಂಗೋಲಾಲೆ ಬಣ್ಣ, ಹೇಳ್ತೇನೆ ಸೂರ್ಯನ ಕಿರಣ.
ಕುಲ ಸುಂಬಿ ಜೈನಕ್ಕ ತಂಗೆದವರನ್ನ ಕರೆದು ಹೇಳ್ತಾರೋ ಸಾವು ಕೂನ, ಕುಂತು ನೀನು ಹೋಗೋ ಬ್ಯಾಡಪ್ಪ ನೀವ,
ಸಾಷ್ಟಾಂಗ ಮಾಡುವೆನ.
ಕುಂತು ನೀವು ಮಾಡ ಶಿವನ ಧ್ಯಾನ, ಹೋಗಬ್ಯಾಡ ಸುನಯನ.
ಕುಂತು ನೀನು ಮಾಡು ಶಿವನ ಧ್ಯಾನ, ಹೋಗಬ್ಯಾಡ ಹೊಸನೈನ.
ಕುಂತು ನೀವು ಮಾಡ ಶಿವನ ಧ್ಯಾನ, ಹೋಗಬ್ಯಾಡ ಸುನಯನ.
ಸಣ್ಣಾಕೆ ಮಗಳೆಂಬ ಸಖಿಯನ್ನ ಕೈಯ ಮುಗಿದು ಹೇಳುತ್ತಾಳೋ ತಂದೆಗೆನ್ನ, ಕದಾನಕ್ಕೆ ಹೋಗಬೇಡಪ್ಪ ನೀನ, ಆಗುತ್ತಾವೋ ಹಪುಶಕುನ.
ಕದಾನಕ್ಕೆ ಹೋಗಬೇಡಪ್ಪ ನೀನ, ಆಗ್ತಾವೋ ಅಪಶಕುನ.
ಕದಾನಕ್ಕೆ ಹೋಗಬೇಡಪ್ಪ ನೇನ, ಆಗುತ್ತಾವೋ ಪೋಷಕುನ.
ಕದಾನಕ್ಕೆ ಹೋಗಬೇಡಪ್ಪ ನೇನ, ಆಗ್ತಾವೋ ಅಪಶಕನ.
ಬೀಬೆ ಪಾತೆ ಮತಾಯಿ ತಾನ ಮೌಲಾಲೆ ತಂದೆ ಸಾಹೇಬ ಶರಣ ಗಲಾವ್ ಪಿಡಿದು ಬೇಡಿಕೊಂಡರೆನ್ನ ಕೇಳಲಿಲ್ಲ ಹೊಸ ನೈನ.
ಗಲವ ಪಿಡಿದ ಬೇಡಿಕೊಂಡರೆನ್ನ ಕೇಳಲಿಲ್ಲ ಹೊಸನಯನ.
ಗಲಾವ್ ಪಿಡಿದು ಬೇಡಿಕೊಂಡರೆನ್ನ ಕೇಳಲಿಲ್ಲ ಹೊಸ ನೈನ.
ಗಲವ ಪಿಡಿದು ಬೇಡಿಕೊಂಡರೆನ್ನ ಕೇಳಲಿಲ್ಲ ಹೊಸನಯನ.
ಬಂಧು ಬಳಗ ಕೂಡಿತ್ತು ಎಲ್ಲ ಜಾನ, ಹಕ್ಕಿ ಪಕ್ಷಿ ಮೃಗ ಜಾತಿ ತಾನ, ಗೋಳಿಟ್ಟು ರೋಜಾ ಮಾಡಿದರೆನ್ನ ಕೇಳಲಿಲ್ಲ ಹೊಸ ನೈನ.
ಗೋಳಿಟ್ಟ ರೋಜ ಮಾಡಿದರೆನ್ನ ಕೇಳಲಿಲ್ಲ ಹೊಸನಯನ.
ಗೋಳಿಟ್ಟು ರೋಜಾ ಮಾಡಿದರೆನ್ನ ಕೇಳಲಿಲ್ಲ ಹೊಸ ನೈನ.
ಗೋಳಿಟ್ಟ ರೋಜ ಮಾಡಿದರೆನ್ನ ಕೇಳಲಿಲ್ಲ ಹೊಸನಯನ.
ಸೂರ್ಯ ಚಂದ್ರ ಅಷ್ಟ ದಿಕ್ಕುಗಳಿನ್ನ ಮೂರು ಲೋಕ ಮೂಡಿತ್ತು ವೈಶಾನ, ಪರಮಾತ್ಮಗ ಹುಟ್ಟಿತ್ತು ಅಂತ ಕಾರಣ ಕೇಳಲಿಲ್ಲ ಹೊಸ ನೈನ.
ಪರಮಾತ್ಮ ಹುಟ್ಟಿದ್ರು ಕರುಣ ಕೇಳಲಿಲ್ಲ ಹೊಸನಯನ.
ಪರಮಾತ್ಮಗ ಹುಟ್ಟಿತ್ತು ಅಂತ ಕಾರಣ ಕೇಳಲಿಲ್ಲ ಹೊಸ ನೈನ.
ಪರಮಾತ್ಮ ಹುಟ್ಟಿದ್ರ ಅಂತ ಕರುಣ ಕೇಳಲಿಲ್ಲ ಹೊಸನಯನ.
ಪೂರ್ವದಲ್ಲಿ ಬರೆದಂತ ಕಲ್ಪನ ಯಾರಿಗೆ ಬಿಟ್ಟಿಲ್ಲೋ ಸಾವು ಮರಣ, ಕಾರ್ಬಾಲದಾಗ ಆಯ್ತು ನನ್ನ ಮರಣ ಮರೆತೋ ಬೇಡರೆ ಎನ್ನ.
ಕರ್ಬಾಲ್ದಾಗ ಐತೋ ಎನ್ನ ಮರಣ ಮರತೋ ಬೇಡರೆ ಎನ್ನ.
ಕಾರ್ಬಾಲದಾಗ ಆಯ್ತು ನನ್ನ ಮರಣ ಮರೆತೋ ಬೇಡರೆ ಎನ್ನ.
ಕರ್ಬಾಲ್ದಾಗ ಐತೋ ಎನ್ನ ಮರಣ ಬಿಡರೆ ಅನ್ನ.
ಸತಿ ಜೈತುನ್ಗ ಹಂಬುತಾನ ತೆಗಿಯಂಧಾನ ಮುತ್ತೈದ ತಾನ ಕೈಯಾನ ಬಳೆ ಕೊರಳೇನ ಕರಿಮಣಿನ ತೆಗೆಯಂಧನೋ ಶರಣ.
ಕೈಯಾನ ಬಾಳೆ ಕೊರಳೇನ ಕರೆ ಮಣಿನ ತೆಗೆಯಂದನೋ ಶರಣ.
ಕೈಯಾನ ಬಳೆ ಕೊರಳೇನ ಕರಿಮಣಿನ ತೆಗೆಯಂಧನೋ ಶರಣ.
ಕೈಯಾನ ಬಾಳೆ ಕೊರಳೇನ ಕರೆ ಮಣಿನ ತೆಗೆಯಂದನೋ ಶರಣ.
ಕೂಡಿ ಹಣೆ ಬಾರ ಕೊಟ್ಟಿತ್ತೇನ ಯಾಗೆ ಗಳಿಯಾಲೆ ರಂಡಿತಾನ ನಿಮ್ಮಾನು ಬಿಟ್ಟು ಯಾಗೆ ಇರಲಿ ಯಾನ ಬಿದ್ದಾಳ ಧರಣೆಗೆನ್ನ.
ನಿಮ್ಮನ್ ಬಿಟ್ಟು ಯಾಗೆ ಇರಲಿ ನಾನ ಬಿದ್ದ ಧರಣಿಗೆನ್ನ.
ನಿಮ್ಮಾನು ಬಿಟ್ಟು ಯಾಗೆ ಇರಲಿ ನಾನ ಬಿದ್ದಾಳ ಧರಣೆಗೆನ್ನ.
ನಿಮ್ಮನ್ ಬಿಟ್ಟು ಯಾಗೆ ಇರಲಿ ನಾನ ಬಿದ್ದ ಧರಣಿಗೆನ್ನ.
ಯಾರ ಮಾತು ಕೇಳಲಿಲ್ಲೋ ಸುನೈನ ಕುದಾರಿಗೆ ಬಿಗುದಾನೋ ಜೀನವನ ಕರ್ಬಲದಾರಿ ಹಿಡಿದಾನ ಸುನೈನ ಏನೋ ಹೇಳಲೆ ನಾನ.
ಕರ್ಬಾದರೆ ಹಿಡದಾನ ಹೊಸನಯನ ಏನೋ ಹೇಳಲೆ ನಾನ.
ಕರ್ಬಲದಾರಿ ಹಿಡದಾನ ಸುನೈನ ಏನೋ ಹೇಳಲೆ ನಾನ.
ಕರ್ಬಾದರೆ ಹಿಡದಾನ ಹೊಸನಯನ ಏನೋ ಹೇಳಲೆ ನಾನ.
90 ಲಕ್ಷ ದಂಡನ್ನು ಕಡೋದಾನ ನೆತ್ರ ಹರಿದು ತೇಲೋ ತಾವ್ರಿಯಾಣ ಪರಮಾತ್ಮ ನಿಂತು ನೋಡಿದ ತಾನ ಕಲ್ವೇಕ್ತ ಗತಿಯೇನ.
ಪರಮಾತ್ಮ ನಿಂತ ನೋಡಿದ ತಾನ ಕಲ್ವೇಕ್ರ ಗತಿಯೇನ.
ಪರಮಾತ್ಮ ನಿಂತು ನೋಡಿದ ತಾನ ಕಲ್ವೇಕ್ತ ಗತಿಯೇನ.
ಪರಮಾತ್ಮ ನಿಂತ ನೋಡಿದ ತಾನ ಕಲ್ವೇಕ್ರ ಗತಿಯೇನ.
ಈಗಿನ ವ್ಯಾಳ ಏಳೋ ಬ್ಯಾಡಪ್ಪೋ ಏನ ಶಿರವ ಭಾಗೆ ಸಾಷ್ಟಾಂಗ ಮಾಡುವೆನ ಘಾಟಕ್ಕೆ ನೇತ್ರ ಹತ್ತು ತಾನ ಬಿಡದೆಲ್ಲ ಕಾರ್ಬಲನ.
ಘಾಟಕ್ಕೆ ನೇತ್ರ ಹತ್ತು ತಾನ ಬಿಡದಿಲ್ಲ ಕಾರ್ಬಲನ.
ಗಾಢಕ್ಕೆ ನೇತ್ರ ಹತ್ತು ತಾನ, ಬಿಡದೆಲ್ಲ ಕಾರ್ಬಲನ.
ಗಾಟಕ್ಕೆ ನೇತ್ರ ಹತ್ತುತ್ತಾನ, ಬಿಡದಿಲ್ಲ ಕಾರ್ಬಲನ.
ಮಾಯದ ಮಳೆಗೆ ಹಪ್ಪಾಣೆ ಮಾಡಿದನ, ಒಳೆ ತುಂಬಿ ಬಂತು ತಕ್ಷಣ. ಗಾಢಕ್ಕೆ ನೇತ್ರ ಹತ್ತಿ ತಿನ್ನ, ಇಳದಾನ ಕುದರಿಯನ.
ಗಾಟಕ್ಕೆ ನೇತ್ರ ಹತ್ತುತ್ತಿನ್ನ, ಇಳದಾನ ಕುದರಿಯನ.
ಗಾಢಕ್ಕೆ ನೇತ್ರ ಹತ್ತಿ ತಿನ್ನ, ಇಳದಾನ ಕುದರಿಯನ.
ಗಾಟಕ್ಕೆ ನೇತ್ರ ಹತ್ತುತ್ತಿನ್ನ, ಇಳದಾನ ಕುದರಿಯನ.
ಶುಕ್ರವಾರ ನಮಜೇನ ವ್ಯಾಳವಿನ್ನ, ನಮಾಜೆ ಮರಲಕ್ಕೆ ಕುಳಿತಾಗ ಸುಬ್ರಾಯಲಿಲ್ಲ ಇಂದಲಿಂದ ಬಂಧಾನ, ಕೆಡವೇದ ಬೇಮಾನ.
ಸುಬ್ರಹ್ಮಲಯ ಇದರಿಂದ ಬಂದಾನ, ಕೆಡವಿದ ಬೇಮಾನ.
ಸುಬ್ರಾಯಲಿಲ್ಲ ಇಂದಲಿಂದ ಬಂಧಾನ, ಕೆಡವೇದ ಬೇಮಾನ.
ಸುಬ್ರಹ್ಮಲಯ ಇದರಿಂದ ಬಂದಾನ, ಕೆಡವಿದ ಬೇಮಾನ.
ಹೌಹಾರಿ ಯಾರೆಂದು ನೋಡಿದನ, ಕಣ್ಣು ತೆರೆದು ಆತನ್ನ ನೋಡಿದನ. ಗುಟಗ ನೀರು ಕುಡಸಿ ಕೊಯ್ಯೋ ಗೋಣ, ಒಗತಾದೋ ನನ್ನ ಪ್ರಾಣ.
ಗೋಟಾಗ ನೀರು ಕೊಡಸೆ ಕೊಯ್ಯ ಗೋಣ, ಹೋಗ್ತಾದೋ ಎನ್ನ ಪ್ರಾಣ.
ಗುಟಗ ನೀರು ಕುಡಸಿ ಕೊಯ್ಯೋ ಗೋಣ, ಒಗತಾದೋ ಎನ್ನ ಪ್ರಾಣ.
ಗೋಟಾಗ ನೀರ ಕೊಡಸೆ ಕೊಯ್ಯ ಗೋಣ, ಹೋಗ್ತಾದೋ ಎನ್ನ ಪ್ರಾಣ.
ಗುಟಗ ನೀರು ಕೊಡಲಿಲ್ಲೋ ಬೇಮಾನ, ನೀರು ನೀರು ಅಂತ ಒಯ್ತು ಪ್ರಾಣ. ದೃಢ ಬಿಟ್ಟು ರುಂಡ ಹೋಯಿ ತಿನ್ನ, ದೇವಲೋಕಕ್ಕಿನ್ನ.
ಕಡ ಬಿಟ್ಟ ರುಂಡವೋಯ ತಿನ್ನ, ದೇವಲೋಕಕ್ಕಿನ್ನ.
ದೃಢ ಬಿಟ್ಟು ರುಂಡ ಹೋಯಿ ತಿನ್ನ, ದೇವಲೋಕಕ್ಕಿನ್ನ.
ಕಡ ಬಿಟ್ಟ ರುಂಡವೋಯ ತಿನ್ನ, ದೇವಲೋಕಕ್ಕಿನ್ನ.
ಸತಿ ಜೈತುನ್ಗ ಬಿತ್ತು ಸಪನ ಮಕ್ಕ ಮದಿನದ ವರತಮಾನ ಕಾರ್ಬಾಲದಾಗ ಮಡಿದಾನ ಓಸು ನೈನ ಪರಿವಾಳೆಳಿತ ಕೂನ.
ಕರ್ಬಾಲದಾಗ ಮಡಿಲಾನ ಹೊಸನೈನ ಪರ್ವಾಳೆಳೆತ ಕೋನ.
ಕಾರ್ಬಾಲದಾಗ ಮಡಿದಾನ ಉಸು ನೈನ ಪರಿವಾಳೆಳಿತ ಕೂನ.
ಕರ್ಬಾಲದಾಗ ಮಡಿಲಾನ ಹೊಸನೈನ ಪರ್ವಾಳೆಳೆತ ಕೋನ.
ಮಮ್ಮದ ನಿಪ ಹೊರಗ ನಿಂತ ಕೇಳಿದನ ತಾಯಿಗೆ ಸಾಷ್ಟಾಂಗ ಮಾಡಿದನ. ಕಲ್ವಿಕ ಸಾಕಾಯ ತಮ್ಮ ಹಿನ್ನ ಮರೆತೋ ಬೇಡರೆ ನನ್ನ.
ಕಲ್ವಿಕೆ ಸಾಕಾಯಿತ ಇನ್ನ ಮರೆತೋ ಬೇಡರೆಯನ್ನ.
ಕಲ್ವಿಕ ಸಾಕಾಯ ತಮ್ಮ ಇನ್ನ ಮರೆತೋ ಬೇಡರೆ ಅನ್ನ.
ಕಲ್ವಿಕೆ ಸಾಕಾಯಿತ ಇನ್ನ ಮರೆತೋ ಬೇಡರೆಯನ್ನ.
ಕಲ್ವಿಕ ಸಾಕಾಯ ತಮ್ಮ ಹಿನ್ನ ಮರೆತೋ ಬೇಡರೆ ಇನ್ನ.
ಕಲ್ವಿಕೆ ಸಾಕಾಯ ತಮ್ಮ ಇನ್ನ ಮರೆತೋ ಬೇಡರೆಯನ್ನ.
ಗುಡಗು ಮಿಂಚು ಸಿಡಲೇನ್ ಅರ್ಬಟದಂತಿನ್ನ ಏಂದುಳ ಮೂಡಿಂದೋ ಯೋಗ ಗಾನ ಏ ಜಿತನ ಕುಲವೆಲ್ಲ ನಾಶಾನ ಸಂಹಾರ ಮಾಡಿದನ.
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 ಪರಮಾತ್ಮ ನಿಂತು ನೋಡಿದ ತಾನ ಕಲ್ವಿಗದ ಗತಿ ಏನೋ ಮಮ್ಮದೇನ ದೋಷ್ಟನ ಸಂಹಾರ ಮಾಡಂದನ ನಿಂದೇನೋ ಆಲೋಚನ.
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 ಗುಡ್ಡಕ್ಕೆ ಅಪ್ಪಾಣಿ ನೀಡಿದನ ಇದೇ ಗುಡ್ಡದೊಳಗೆ ಇರುವೆ ನಾನ ವರುಷಕ್ಕೊಮ್ಮೆ ಭೆಟ್ಟಿ ಹಗರಿ ನೀವಿನ್ನ ಅಣತಂಬ್ರಿಗೇಳಿದನ.
ವರಸಕ್ಕೊಮ್ಮೆ ಭೇಟಿ ಆದರೆ ನೀವಿನ್ನ ಅಣತಂಬ್ರಿಗೇಳಿದನ.
ವರುಷಕ್ಕೊಮ್ಮೆ ಭೆಟ್ಟಿ ಹಗರಿ ನೀವಿನ್ನ ಅಣತಂಬ್ರಿಗೇಳಿದನ.
ವರಸಕ್ಕೊಮ್ಮೆ ಭೇಟಿ ಆಗರಿ ನೀವೆಲ್ಲ ಅಣ್ಣತಂಬ್ರಿಗೆ ಹೇಳಿದನ.
ಸೂರ್ಯ ಚಂದ್ರ ಇರುವ ತನಕ ಇನ್ನ ನಿಮ್ಮ ಭಕ್ತಿ ನಡೆಸಿಕೊಡುವೆ ನಾನ. ಭಕ್ತಿ ಹಿಟ್ಟು ನಡೆದಂತವರಿಗಿನ್ನ ಅಗಿನೀರು ಮಾಡುವೆನಾ.
ಭಕ್ತಿ ಇಟ್ಟ ನಡೆವಂತವರಿಗಿನ್ನ ಅಗಿನೇರ ಮಾಡುವೆನ.
ಭಕ್ತಿ ಹಿಟ್ಟು ನಡೆದಂತವರಿಗಿನ್ನ ಹಾಗೆ ನೇರು ಮಾಡುವೆನಾ.
ಭಕ್ತಿ ಇಟ್ಟು ನಡೆವಂತವರಿಗಿನ್ನ ಅಗನೇರ ಮಾಡುವೆನ.
ಸೋಮನ ಮರಡಿ ಎಂಬುದು ರವರ ತುನ ಭಕ್ತರ ಮನೆಯಲ್ಲಿ ಗುರುಹಾನ. ಶ್ರೀರಾಮಚಂದ್ರ ಸ್ವಪ್ನದಲ್ಲಿ ಹೇಳಿದನ, ಮರಿಬ್ಯಾಡ್ರಿ ಶರಣರನ.
ಶ್ರೀರಾಮಚಂದ್ರ ಸಪದಲ್ಲೇ ಹೇಳಿದನ, ಮರಿಬ್ಯಾಡ್ರಿ ಶರಣರನ.
ಶ್ರೀರಾಮಚಂದ್ರ ಸ್ವಪ್ನದಲ್ಲಿ ಹೇಳಿದನ, ಮರಿಬ್ಯಾಡ್ರಿ ಶರಣರನ.
ಶ್ರೀರಾಮಚಂದ್ರ ಸಪದಲ್ಲೇ ಹೇಳಿದನ, ಮರಿಬ್ಯಾಡ್ರಿ ಶರಣರನ.